Hi, hello, welcome back to my YouTube channel Shailaja Kalmani Kannada Vlogs. After a long time, almost 10 to 12 days ಆಯಿತು ನಾನು ಯಾವುದೋ ಒಂದು Vlog ಅಂತ ಹಾಕಿ. ಶಾರ್ಟ್ಸ್ ಅಫ್ಕೋರ್ಸ್ ಹಾಕ್ತಾ ಇದ್ದೆ, ಬಟ್ ವ್ಲಾಗ್ಸ್ ಯಾವುದೂ ಹಾಕಿರಲಿಲ್ಲ. ರೀಸನ್ ನಾನು ಆಲ್ರೆಡಿ ಒಂದು ಪೋಸ್ಟಲ್ಲಿ ನಿಮಗೆ ಹೇಳಿದ್ದೀನಿ. ನನ್ನ ಮಗು ಹುಷಾರಿರಲಿಲ್ಲ, ನನಗೂ ಹುಷಾರಿರಲಿಲ್ಲ. ಸೊ ಹಾಗಾಗಿ ಯಾವುದೂ ವ್ಲಾಗ್ಸ್ನ ಹಾಕೋಕ್ಕಾಗಿರಲಿಲ್ಲ. I am very sorry for that, first of all. And so many content ನಾನು ಪ್ಲ್ಯಾನ್ ಮಾಡಿದೆ. ಊರಿಗೆ ಹೋಗೋ ಮುನ್ನ ನಿಮಗೆಲ್ಲ ಹೇಳಿದೆ ನಾನು ಉಡುಪಿಗೆ ಹೋಗ್ತಾ ಇದ್ದೀನಿ ಅಂದರೆ. ಅಲ್ಲಿದು ಕೆಲವು ವೀಡಿಯೋಸ್ನ ನಾನು ನಿಮ್ಗೆ ಹಾಕಿದ್ದೀನಿ ಆಲ್ರೆಡಿ. ಸೊ ಅಲ್ಲಿ ನಾನು ತುಂಬ ಕಂಟೆಂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಯಾವುದು ನಮ್ಮ ಪ್ಲ್ಯಾನ್ ಪ್ರಕಾರ ನಡೆಯಲ್ಲ ಅಲ್ವಾ? So God has his own plans ಅನ್ನೋ ಥರ. ಸೊ ಸಡನ್ಲಿ ನನ್ನ ಮಗಳು, ನಾವು ಆ್ಯಕ್ಚುಲಿ ಊರಿಗೆ ಹೋಗಿದ್ದೆ ಕೆಲವು Family ಫಂಕ್ಷನ್ ಮತ್ತು ನನ್ನ ಮಗಳ ಬರ್ಡೇ ಇತ್ತು, ಅಂದರೆ 2ನೇ ವರ್ಷದ ಬರ್ಡೇ ಇತ್ತು ಅಂತ. ಸೊ ನಮ್ಮ Family ಜೊತೆ ಸೆಲೆಬ್ರೇಟ್ ಮಾಡೋಣ, ಇಲ್ಲಾದರೆ ನಾನು ನನ್ನ ಹಸ್ಬೆಂಡ್ ಅಷ್ಟೇ ಇರ್ತೀವಲ್ವ ಅಂತ ನಾವು ಪ್ಲ್ಯಾನ್ ಮಾಡಿ ಊರಿಗೆ ಹೋಗಿದ್ವಿ. ಸೊ ಅನ್ಫಾರ್ಚುನೇಟ್ಲಿ ಬರ್ಡೇ ನೆಕ್ಸ್ಟ್ ಡೇಯಿಂದನೇ ಅಥವಾ ಅವತ್ತು ಸಂಜೆಯಿಂದನೇ ನನ್ನ ಮಗಳಿಗೆ ಹುಷಾರಿರಲಿಲ್ಲ. ಹೈ ಫೀವರು, ಕಾಫು ಅದೆಲ್ಲ ಸ್ಟಾರ್ಟ್ ಆಗಿಬಿಡ್ತು. ಸೊ ನಾವು ಅಲ್ಲೇ ಊರಲ್ಲೇ ತೋರಿಸಿದ್ವಿ, ಸಿರಪ್ ಎಲ್ಲ ಕೊಡಿಸಿದ್ರು it was not controlled. So ಪುನಃ ಬ್ಯಾಂಗ್ಳೂರಿಗೆ ಬಂದಮೇಲೆ almost 8 to 10 days she need ಏನೋ ಅವಳಿಗೆ ರಿಕವರ್ ಆಗೋಕ್ಕೆ ಟೈಮ್ ತೊಗೊಂತು. ಸೊ ಹಾಗಾಗಿ ನಾನು ಅದ್ರ ಜೊತೆ ನನಗೂ ಡ್ರೈ ಕಾಫ್ ಮತ್ತು ಫೀವರ್ ಇತ್ತು. ಸೊ ಹಾಗಾಗಿ ನನಗೆ ಯಾವುದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದ್ರ ಮಧ್ಯಕ್ಕೆ ಒಂದೆರಡು ವೀಡಿಯೋ ಆಲ್ರೆಡಿ ಶೂಟ್ ಮಾಡಿದ್ನ ವಾಯ್ಸ್ ಓವರ್ ಕೊಟ್ಟು ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೆ ಆಲ್ರೆಡಿ. ಸೊ ಇದು ರೀಸನ್ ನಾನು ಯಾಕೆ Vlog ಮಾಡಿಲ್ಲ ಅಂತ. ಕೆಲವರು ಮೆಸೇಜ್ ಮಾಡಿ ಕೇಳ್ತಾಯಿದ್ರು, ಯಾಕೆ ವ್ಲಾಗ್ಸ್ ಬರ್ತಾ ಇಲ್ವಲ್ಲ, ಏನಾಯಿತು, ಹಾಗೆ ಹೀಗೆ ಅಂತ. So this is the reason, but ನಾವು we are fine. ನನ್ನ ಮಗಳು ಚೆನ್ನಾಗಿ ಆರಾಮಾಗಿದ್ದಾಳೆ, ನಾನು ರಿಕವರ್ ಆಗಿದ್ದೀನಿ. ಸೊ ಹಾಗಾಗಿ ಇನ್ಮೇಲೆ ವ್ಲಾಗ್ಸ್ ಬಂದೇ ಬರುತ್ತೆ. Definitely weekly at least 3 vlogs, 3 different ಕಂಟೆಂಟ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So that's my commitment. Again, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನ ಎಲ್ಲ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. So let's get started. ಇವತ್ತಿನ Vlog ಏನಪ್ಪ ಅಂದರೆ, ಇವತ್ತಿನ ಇನ್ಫಾರ್ಮೇಷನ್ ಕಂಟೆಂಟ್ ಏನಪ್ಪ ಅಂದರೆ, ನನ್ನ ಲೈಫಲ್ಲಿ ಆಗಿರೋ ಒಂದು ಎಕ್ಸ್ಪೀರಿಯನ್ಸ್. ಅಂದರೆ ರೀಸೆಂಟ್ಲಿ ಯಾಕೆ ನಾನು ಆಲ್ರೆಡಿ ಒಂದು ವಿಡಿಯೋಲಿ ಹೇಳಿದ್ದೆ, ಮಕ್ಕಳಲ್ಲಿ ಹೇಗೆ ಇಮ್ಯುನಿಟಿನ ಹೆಚ್ಚಿಸೋದು, ಯಾವುದೇ ಒಂದು ಕಾಯಿಲೆ, ಕೆಮ್ಮು, ನೆಗಡಿ, ಜ್ವರ ಬರದೇ ಇರೋ ಹಾಗೆ ನಾವು ಮುಂಚೆನೇ ಹೇಗೆ ನಾವು ಪ್ರಿಕಾಷನ್ನ ತೊಗೊಳ್ಬೇಕು, ಆಮೇಲೆ ಅದರಿಂದ ಮಕ್ಕಳ ಇಮ್ಯುನಿಟಿ ಹೇಗೆ ಹೆಚ್ಚಾಗುತ್ತೆ ಅಂತ ಹೇಳಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಮಗಳ ವಿಷಯದಲ್ಲಿ ಸಡನ್ಲಿ ಈ ಥರ ಫೀವರ್ ಆಯಿತು, ಜ್ವರ ಬಂತು, ಕೆಮ್ಮು ಬಂತು, ಕಾಫು, ಜ್ವರ ಮತ್ತು ಫ್ಲಕ್ಚುವೇಟ್ ಆಗ್ತಾಯಿತ್ತು. ಹೇಗಂದರೆ ಮಾರ್ನಿಂಗ್ ಸ್ವಲ್ಪ ಜ್ವರ ಇರ್ತಿತ್ತು, ಮಧ್ಯಾಹ್ನ ಸಡನ್ಲಿ ಹೈ ಫೀವರ್ ಇರ್ತಾಯಿತ್ತು. ಸೊ ಈ ಥರ ಆಗ್ತಾಯಿತ್ತು. ಸೊ ನಾನು ಮಾಡಿರೋ ಕೆಲವು ತಪ್ಪುಗಳನ್ನ ನೀವು ಮಾಡಬೇಡಿ ಅಂತ ಹೇಳೋಕ್ಕೋಸ್ಕರ ನಾನಿದು ಈ Vlog ನ ಮಾಡ್ತಾಯಿದ್ದೀನಿ. ನಾನು ಯಾವ ತಪ್ಪುಗಳನ್ನ ಮಾಡಿದೆ, ಯಾಕೆ ನನ್ನ ಮಗಳಿಗೆ ಆ ಥರ ಸಿಚುವೇಶನ್ ಬಂತು ಅಂತ ನಿಮಗೆ ಈ ವಿಡಿಯೋಲಿ ಹೇಳ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಆಲ್ಸೋ ನಾನು ನಿಮಗೆ ಅದೇನೋ ಹೇಳ್ತಾರಲ್ಲ, new old patient is better than a new doctor ಅನ್ನೋ ಥರ ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ನಾವು ಕಲ್ತಿರೋದು ತುಂಬ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಓಕೆ, ಸೊ ಈ 2 ಇಯರ್ಸಲ್ಲಿ ನನ್ನ ಮಗಳ ಹೆಲ್ತ್ ವಾಸ್ ಆಪ್ಟಿಮಮ್. ಅಂದರೆ ಅವಳಿಗೆ ತುಂಬ ಹುಷಾರು ಬೀಳೋದಾಗಲಿ, ಅಂದರೆ ಜ್ವರ ಬರೋದು, ಕೆಮ್ಮು ಬರೋದು ತುಂಬ ಕಮ್ಮಿ ಇತ್ತು. ಸೊ ಅಂದರೆ ಅವಳು ಈಗ 2 ವರ್ಷದವಳಾದ್ವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಲಾಸ್ಟ್ 2 ಇಯರ್ಸಿಂದ ಅಂತ. ಈ ಥರ at a stretch 10 to 12 days fever, cough, ಹಾಗೆ ಈವನ್ ಸಮ್ ಇನ್ಫೆಕ್ಷನ್ಸು ಇತ್ತು ಅವಳಿಗೆ. ಅದೇನು ಅಂತಲೂ ನಿಮ್ಗೆ ಹೇಳ್ತೀನಿ. ಸೊ ಹಾಗೆಲ್ಲ ಅಂದರೆ ಈ ಥರ ಆಗಿರೋದು ಫಸ್ಟ್ ಟೈಮ್ ಈ 2 ಇಯರ್ಸಲ್ಲಿ. ಸೊ ಯಾಕಪ್ಪ ಆಯಿತು ಅಂತ ಸ್ವಲ್ಪ ನಾನು ಯೋಚನೆ ಮಾಡಿದಾಗ, first thing is travelling. Of course it's travel ಮಾಡುವಾಗ ನಾವು ಅಫ್ಕೋರ್ಸ್ ಹಾಗಂತ ಟ್ರಾವೆಲ್ ಮಾಡ್ದೇ ಮಾಡೋಕ್ಕೇ ಹೋಗಬಾರ್ದು ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಬಟ್ ಟ್ರಾವೆಲ್ ಮಾಡುವಾಗ ಹೈಡ್ರೇಷನ್ ಬಗ್ಗೆ ತುಂಬ ತುಂಬ ನಾವು ಗಮನ ಕೊಡಬೇಕು. ಇನ್ಫ್ಯಾಕ್ಟ್ ಮಕ್ಕಳಂತಲ್ಲ, ನಮಗೂ ಸಹ ನಾವು ಟ್ರಾವೆಲಿಂಗಲ್ಲಿ ತುಂಬ ಕಮ್ಮಿ ನೀರು ಕುಡಿತೀವಿ. So that is a first and foremost biggest mistake that we are doing. So ಅದನ್ನು ಅವಾಯ್ಡ್ ಮಾಡಿ. ಸೊ ಆದಷ್ಟು ಟ್ರಾವೆಲಿಂಗಲ್ಲಿ ಫ್ರೂಟ್ಸ್, ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸು ಮತ್ತು ನೀರನ್ನು ಮತ್ತು ಎಳ್ನೀರಾಗಲಿ ಇದೆಲ್ಲ ಹೆಚ್ಚಾಗಿ ಕನ್ಸ್ಯೂಮ್ ಮಾಡಿ. ಸೊ ಯಾವಾಗ ನಾವು ಟ್ರಾವೆಲ್ ಮಾಡ್ತೀವೋ, ಲೈಕ್ ಈ ಪ್ಲೇಸಲ್ಲಿರೋ ವೆದರ್ ಕಂಡೀಷನ್ ಆ ಪ್ಲೇಸ್ ಅಂದರೆ ಬೇರೆ ಯಾವ ಪ್ಲೇಸಿಗೆ ಹೋಗ್ತೀವಲ್ಲ ಅಲ್ಲಿರಲ್ಲ, ಡಿಫ್ರೆಂಟ್ ಆಗಿರುತ್ತೆ. ಆಮೇಲೆ ಎನ್ವಿರಾನ್ಮೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಅಲ್ಲಿ ಎನ್ವಿರಾನ್ಮೆಂಟಲ್ಲಿ ಇರೋ ಬ್ಯಾಕ್ಟೀರಿಯಾಸ್ ಅಥವಾ ವೈರಸ್ಗಳು ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಿಗೆ ನಾವು ಆಲ್ರೆಡಿ ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಿ. So suddenly we expose to new environment. ಇದೆಲ್ಲ ಕಾರಣ, ಪ್ಲಸ್ ಫುಡ್ಡು, ವಾಟರ್ ಇದೆಲ್ಲ ಚೇಂಜ್ ಆಗೋದ್ರಿಂದ ನಮಗೆ ಮೈಲ್ಡಾಗಿ ಕೆಲವು ಇನ್ಫೆಕ್ಷನ್ಸ್ ಬರುತ್ತೆ. ಬಟ್ ನನ್ನ ಮಗಳ ವಿಷಯದಲ್ಲಿ ಏನಾಗಿದೆ ಅಂದರೆ, ನಾವು ತುಂಬ ಟ್ರಾವೆಲ್ ಮಾಡಿದ್ವಿ. ಅಫ್ಕೋರ್ಸ್ ಅವಳ ಬರ್ಡೇಗಿಂತ ಮುಂಚೆ ಮೈಸೂರು ಹೋಗಿದ್ವಿ, ಅದಾದಮೇಲೆ ಅಗೇನ್ ನಮ್ಮ ಊರಿಗೆ ಹೋಗಿದ್ವಿ, ಉಡುಪಿಗೆ. ಸೊ ಅಲ್ಲಿ ತುಂಬ ಹೈ ಟೆಂಪ್ರೇಚರ್ ಮತ್ತು ಹ್ಯುಮಿಡಿಟಿ ಇತ್ತು. So she was exposed suddenly to cold environment to the high, ಅಂದರೆ ಹೈ ಹ್ಯುಮಿಡ್ ಎನ್ವಿರಾನ್ಮೆಂಟ್. ಸೊ ನಮ್ಮದೆಲ್ಲ ಬಾಡಿ ಅಂದರೆ ಸ್ವಲ್ಪ ಮೆಚೂರ್ಡ್ ಆಗಿರುತ್ತೆ ಮತ್ತು ಅಂದರೆ ಇಮ್ಯುನಿಟಿ ಪವರ್ ಸಹ ತುಂಬ ಜಾಸ್ತಿ ಇರುತ್ತೆ ಕಂಪ್ಯಾರಿಟಿವ್ಲಿ. ಸೊ ಹಾಗಾಗಿ ನಾವು ಸ್ವಲ್ಪ ಬೇಗ ಅಡ್ಜಸ್ಟ್ ಆಗ್ತೀವಿ, ಬಟ್ ಮಕ್ಕಳು ಹಾಗಲ್ಲ. ಸೊ ಆದಷ್ಟು ಈ ಥರ ಸಿಚುವೇಷನ್ನಲ್ಲಿ, ಅಂದರೆ ನನ್ನ ಕೇಸಲ್ಲಿ ಏನಾಯಿತು ಅಂದರೆ, Mysuru Bangalore weather was cool and optimum ಆಗಿತ್ತು, ತುಂಬ ಹೈ ಏನಿರಲಿಲ್ಲ. ಬಟ್ ಸಡನ್ಲಿ ನಾವು ಉಡುಪಿಗೆ ಹೋದಾಗ ತುಂಬ ಹೈ, ಮೇಯಲ್ಲಿ, ಮೇ ಫಸ್ಟ್ ವೀಕ್ ಅಲ್ವಾ ನಾವು ಹೋಗಿದ್ದು, ತುಂಬ ಹೈ ಟೆಂಪ್ರೇಚರ್ ಮತ್ತು ತುಂಬ ಹ್ಯುಮಿಡಿಟಿ ಇತ್ತು. ಎಷ್ಟಂದರೆ we can't even imagine. ಬ್ಯಾಂಗ್ಳೂರಲ್ಲಿ ಇದ್ದವರು ಅಲ್ಲಿ ಹೋದರೆ ಒಂದು 2 ಡೇಸು ಅಡ್ಜಸ್ಟ್ ಆಗೋಕ್ಕಾಗಲ್ಲ. ಸೊ ಅಂಥ ಟೆಂಪ್ರೇಚರಲ್ಲಿ, ಅಂಥ ಹ್ಯುಮಿಡಿಟಿಯಲ್ಲಿ, ಪ್ಲಸ್ ಅವಳಿಗೆ ಡಿಹೈಡ್ರೇಷನ್ ಪ್ರಾಬ್ಲಮ್ ಆಯಿತು. ನಾವು ಅದನ್ನು ನೋಟೀಸೇ ಮಾಡಲಿಲ್ಲ. ಕೆಲವು ಸೆನ್ಸಿಟಿವ್ ವಿಚಾರನ ಏನಂದರೆ, ಅವಳದು ಯೂರಿನ್ ಪಾಸ್ ಮಾಡೋದನ್ನ ತುಂಬ ಕಮ್ಮಿ ಮಾಡಿಬಿಟ್ಟಿದ್ಲು. ಆಮೇಲೆ ವಾಟರ್ ಇಂಟೇಕ್ ತುಂಬ ಕಮ್ಮಿ ಮಾಡಿಬಿಟ್ಟಿದ್ಲು. Food of course she was taking, but ಅದು ಸಹ ಸ್ವಲ್ಪ ಕಮ್ಮಿನೇ ತೊಗೊಳ್ತಾ ಇದ್ಲು. ಬಟ್ ನಾವು she was okay, she was active, she was talking, she was active ಅಂತ ನಾವು ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳಿಲ್ಲ. But when we consult doctor only we came to know that ಇಲ್ಲ, that urine ಕಮ್ಮಿ ಆಗೋದು ಅಂದರೆ ಯೂರಿನ್, ಸೊ ಈ ಟಾಡ್ಲರ್ ಏಜಲ್ಲಿ ಮಕ್ಕಳುಗಳು ಒಂದು 6 to 8 times urine pass ಮಾಡ್ತಾರೆ. ಬಟ್ ನನ್ನ ಮಗಳು ಹೆಂಗೆ ಅಂದರೆ ಒಂದು 3-4 ಟೈಮ್ಸ್ ಮಾತ್ರ ಆ 4-5 ಡೇಸಲ್ಲಿ ಮಾಡ್ತಾಯಿದ್ಲು. ಸಿನ್ಸ್ she was active, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಬಟ್ ಯಾವಾಗ ನಮಗೆ ಅದು ಹಿಟ್ಟಾಯಿತು ಅಂದರೆ, when she suddenly stopped eating, stop drinking water, ಅದೆಲ್ಲ ಆದಮೇಲೆ ನಮ್ಗೆ ತುಂಬ ಹೆದರಿಕೆ ಆಯಿತು. ಸೊ ಇಮ್ಮಿಡಿಯೇಟ್ಲಿ ನಾವು ಡಾಕ್ಟರ್ ಕನ್ಸಲ್ಟ್ ಮಾಡಿದ್ವಿ, ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ, ಕಂಪ್ಲೀಟ್ ಬ್ಲಡ್ ಟೆಸ್ಟ್, CPR ಅಂತ ಇನ್ನೊಂದು, ಆಮೇಲೆ ಯೂರಿನ್ ಟೆಸ್ಟ್ ಮಾಡಿಸಿದ್ವಿ. ಯೂರಿನಲ್ಲಿ ಸ್ವಲ್ಪ ಪಸ್ ಬಂದು, ಅಂದರೆ ಸ್ವಲ್ಪ ಇನ್ಫೆಕ್ಷನ್ ತೋರಿಸ್ತಾ ಇದೆ ಅಂತ ಅಗೈನ್ ಯೂರಿನ್ ಕಲ್ಚರ್ ಟೆಸ್ಟ್ ಅಂತ ಮಾಡಿಸಿದ್ವಿ. ಸೊ ಎಲ್ಲ ರಿಪೋರ್ಟು ಆಲ್ಮೋಸ್ಟ್ ನಾರ್ಮಲ್ ಆಗೇ ಇತ್ತು. ಸೊ ಡ್ಯೂ ಟು ವೈರಲ್, ಅಂದರೆ she was expose to different environment ಅಲ್ವಾ. So Mysuru, Bangalore, again Udupi, different temperature ಮತ್ತು ಡಿಫ್ರೆಂಟ್ ಫುಡ್ ಮತ್ತು ಅವಳದು ವಾಟರ್ ಇಂಟೇಕ್ ತುಂಬ ಕಮ್ಮಿ ಆಗಿತ್ತು ನಾನು ನಿಮಗೆ ಹೇಳ್ದಾಗೆ. ಅದೆಲ್ಲ ಕಾರಣದಿಂದ ಅವಳಿಗೆ ಡಿಹೈಡ್ರೇಷನಿಂದ ವೈರಲ್ ಇನ್ಫೆಕ್ಷನ್ ಬಂದಿತ್ತು ಅಷ್ಟೇ. ಬಟ್ ವೈರಲ್ ಇನ್ಫೆಕ್ಷನ್ ಯಾವ ಲೆವೆಲಿಗಿತ್ತಂದರೆ, ಯೂಶ್ವಲಿ ಡಾಕ್ಟರ್ ಹೇಳೋ, ಪೀಡಿಯಾಟ್ರಿಷಿಯನ್ ಹೇಳಿದ ಪ್ರಕಾರ viral infection will not stay longer, ಒಂದು 3 to 4 ಡೇಸಲ್ಲಿ ಅದು ಹೋಗುತ್ತೆ ಅಂತ ಹೇಳಿದ್ರು. ಬಟ್ ಅವಳ ವಿಷಯದಲ್ಲಿ almost 8 to 10 days viral infection ಇತ್ತು.
She was very weak, she was very cranky. ಯಾವಾಗಲೂ ಅಳ್ತಾ ಇದ್ಲು, ತುಂಬ ಕಮ್ಮಿ ತಿಂತಾಯಿದ್ಲು. ಆಮೇಲೆ ಯೂರಿನ್ ಪಾಸ್ ಮಾಡೋಕ್ಕಂತೂ ತುಂಬ ಅಂದರೆ ತುಂಬ ಹಠ ಮಾಡ್ತಾಯಿದ್ಲು. So we were so worried, ಯಾಕಂದರೆ ಎಲ್ಲ ರಿಪೋರ್ಟ್ಸು ನಾರ್ಮಲ್ಲೇ ಇತ್ತು, ಯೂರಿನ್ ಟೆಸ್ಟ್ ಆಗಲಿ, ಬ್ಲಡ್ ಟೆಸ್ಟ್ ಆಗಲಿ, ಎಕ್ಸೆಪ್ಟ್ ಫ್ಯೂ ಅಂದರೆ ಪ್ಲೇಟ್ಲೆಟ್ ಕೌಂಟ್ ಮತ್ತು ಹಿಮೋಗ್ಲೋಬಿನ್ ವಾಸ್ ವೆರಿ ವೆರಿ ಅಂದರೆ ಮಿನಿಮಲ್ ಡಿಫ್ರೆನ್ಸ್ ಇತ್ತು. ಯಾಕಂದರೆ viral infection, she was exposed to virus, ಅದಕ್ಕೋಸ್ಕರ. But since dehydration was the main problem that she was going through, ಅದಕ್ಕೋಸ್ಕರ ಅವಳಿಗೆ ವೈರಲ್ ಇನ್ಫೆಕ್ಷನ್ 10 to 12 ಡೇಸ್ವರೆಗೂ ಇತ್ತು. ಸೊ ಅದಕ್ಕೋಸ್ಕರ ಅವಳಿಗೆ ಜ್ವರಕ್ಕೋಸ್ಕರ ಅಫ್ಕೋರ್ಸ್ ಪ್ಯಾರಾಸಿಟಮಲ್ ಸಿರಪ್ ಕೊಟ್ಟಿದ್ದರು. ಅದಾದಮೇಲೆ ಡಿಹೈಡ್ರೇಷನ್ ಅಂದರೆ ಸ್ವಲ್ಪ ಜಿಂಕ್ ಸಪ್ಲಿಮೆಂಟ್ಸ್ ಸಹ ಕೊಟ್ಟಿದ್ದರು. ಮತ್ತು ಅವಳಿಗೆ ಹೇಳಿದರು, ಕೆಮ್ಮು ನೆಗಡಿ ಇದ್ದರೂ ಸಹ ಅವಳಿಗೆ ತುಂಬ ಹೈಡ್ರೇಷನ್ನ ನೀವು ತಲೆಯಲ್ಲಿಟ್ಕೊಳ್ಬೇಕು ಅಂತ. ಎವ್ರಿ ಡೇ ಒಂದು ಎಳನೀರು, ಗಂಜಿ, ನೀರನ್ನು ಸಹ ಬಿಸಿ ಕುದಿಸಿ ಆರಿಸಿದ ನೀರನ್ನ ಜಾಸ್ತಿ ಕುಡ್ಸೋಕ್ಕೆ ಟ್ರೈ ಮಾಡಿ ಅಂತ ಹೇಳಿದರು. ಸೊ ನಾವು ಅದು ಆ್ಯಕ್ಚುಲಿ ಡಾಕ್ಟರ್ ನಮಗೆ ವಾರ್ನಿಂಗ್ ಸೈನ್ಸ್ ಅಂತ ಸಹ ಬರೆದು ಕೊಟ್ಟಿದ್ದರು ಪ್ರಿಸ್ಕ್ರಿಪ್ಷನಲ್ಲಿ. ಸೊ ಇನ್ ಕೇಸ್ ನೀವು ಅಂದರೆ ಹೈಡ್ರೇಷನ್ನ ನೀವು ನೀಟಾಗಿ ಫಾಲೋ ಮಾಡದೇ ಇದ್ದರೆ she might come and admit in hospital ಅಂತಲೂ ಹೇಳಿದರು. ನಮ್ಗೆ ತುಂಬ ಹೆದರಿಕೆ ಆಗಿಬಿಟ್ಟಿತ್ತು. And one more thing that ಏನಾಗಿತ್ತು ಅಂದರೆ, ಅವಳ ವೇಟಲ್ಲಿ ಆಲ್ಮೋಸ್ಟ್ ನಿಯರ್ಲಿ 700 ಗ್ರಾಮ್, ಅಂದರೆ ಆಲ್ಮೋಸ್ಟ್ 1 kg reduce ಆಗಿತ್ತು ಇದೆಲ್ಲ ಏನು ಜ್ವರ ಅದೆಲ್ಲ ಬಂದಮೇಲೆ. ಸೊ ನಮ್ಗೆ ಅದ್ರ ಬಗ್ಗೆನೂ ಸ್ವಲ್ಪ ಟೆನ್ಷನ್ ಇತ್ತು. ಬಟ್ ಫಾರ್ಚುನೇಟ್ಲಿ ಡಾಕ್ಟರ್ ಏನು ವಾರ್ನಿಂಗ್ ಸೈನ್ಸ್ ಅಂತ ಬರೆದು ಕೊಟ್ಟಿದ್ರು, ಡಲ್ ಆದರೆ ಮತ್ತು ಇದು ಪಕ್ಕೆ ಬಡ್ಕೊಳ್ಳೋದು ಹೇಳ್ತಾರೆ, ಅಂದರೆ ರಿಬ್ಸ್ ಹತ್ರ ಸ್ವಲ್ಪ ಹೀಗೆ ತುಂಬ ಮೂಮೆಂಟ್ ಆಗುತ್ತೆ, ಅಂದರೆ ಬೇಗ ಫಾಸ್ಟಾಗಿ ಉಸಿರಾಟ ಆಗೋದಾಗಲಿ. ಸೊ ಇದೆಲ್ಲ ಆದರೆ ನೀವು ಇಮಿಡಿಯೇಟಾಗಿ ಬಂದು ಅಡ್ಮಿಟ್ ಮಾಡಬೇಕು ಅಂತ ಹೇಳಿದರು. I was so worried, ತುಂಬ ಅಂದರೆ ತುಂಬ ಟೆನ್ಸ್ ಆಗಿದೆ. ಫಸ್ಟ್ ಆಫ್ ಆಲ್ ನನಗೂ ಹುಷಾರಿಲ್ಲ, ಅದ್ರ ಮೇಲೆ ಇದೆಲ್ಲ ಹೇಳಿದ್ರಲ್ವ. So I was so worried, but God's grace ಅದೇನೂ ಆಗಲಿಲ್ಲ. We were so cautious and we were just monitoring her water intake, urine pass ಮಾಡೋದಾಗಲಿ. 2-3 ಡೇಸಲ್ಲೇ she was doing normal, 6, 5, 6 times, 8 times ಎಲ್ಲ ಯೂರಿನ್ ಪಾಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಎಳ್ನೀರಂದರೆ ತುಂಬ ಇಷ್ಟ, ಸೊ ಅದು ನಮಗೇನು ಪ್ರಾಬ್ಲಮ್ ಆಗಲಿಲ್ಲ. She was keep on having tender coconut. ಆಮೇಲೆ ವಾಟರ್ ಸ್ವಲ್ಪ ಕಡಿಮೆ ಕುಡಿತಾ ಇದ್ಲು, ಬಟ್ ಅದಕ್ಕೋಸ್ಕರ ನಾನು ಸ್ವಲ್ಪ ಶುಗರ್ ಮತ್ತು ಸಾಲ್ಟ್ ಮಿಕ್ಸ್ ಮಾಡಿ, ಅಂದರೆ ಅದೊಂಥರ ಫ್ಲೇವರ್ ಕೊಡುತ್ತೆ, ಟೇಸ್ಟ್ ಕೊಡುತ್ತೆ ಅಂತ ಚೂರು ಚೂರು ಪಿಂಚ್ ಆಫ್ ಸಾಲ್ಟ್ ಮತ್ತು ಹಾಫ್ ಸ್ಪೂನ್ ಆಫ್ ಶುಗರ್ನ ಬಿಸಿನೀರಲ್ಲಿ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೆ. She was taking that. 2-3 days ಆದಮೇಲೆ ಪುನಃ ಕನ್ಸಲ್ಟ್ ಮಾಡೋಕೆ ಹೋದ್ವಿ. So she was normal, she was doing nice. So ಏನು ಪ್ರಾಬ್ಲಮ್ ಆಗಲಿಲ್ಲ. ಬಟ್ ಕಂಪ್ಲೀಟ್ ರಿಕವರಿಗೆ ಅವಳಿಗೆ 10 to 12 days ಆಯಿತು ಆಲ್ಮೋಸ್ಟ್.
ಸೊ ಇದಾಗಿತ್ತು ನನ್ನ ಮಗಳ ವಿಷಯದಲ್ಲಿ ನಾನು ಮಾಡಿದ ತಪ್ಪು. ಸೊ ಒಂದು ಅವಳು ಟಾಡ್ಲರ್ ಏಜ್, ಅಂದರೆ ಸಣ್ಣ 2 ವರ್ಷ ಅಲ್ವಾ, ಸೊ ಟ್ರಾವೆಲಿಂಗ್ ತುಂಬ ಇತ್ತು. ತೊಂದರೆ ಇಲ್ಲ, ಟ್ರಾವೆಲಿಂಗ್ ಮಾಡಬಾರ್ದು ಅಂತ ಏನಿಲ್ಲ. ಬಟ್ ಟ್ರಾವೆಲ್ ಮಾಡುವಾಗ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋ ಕೆಲವು ಇಂಪಾರ್ಟೆಂಟ್ ವಿಷಯ, ಎಲ್ಲ ಮದರ್ಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಥವಾ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಮನೇಲಿರೋ ಮಕ್ಕಳುಗಳಿಗೆ ನೀವು ಟ್ರಾವೆಲ್ ಮಾಡುವಾಗ ಅವ್ರು ನಿಮ್ಮ ಜೊತೆ ಇದ್ದರೆ ಆದಷ್ಟು ಟ್ರಾವೆಲಿಂಗ್ ಅಂದರೆ it's like entertainment, enjoyment ಅಲ್ವಾ. ಸೊ ನಾವು ನಮ್ಮ ಸೆಲ್ಫ್ ಕೇರ್ನ ಸ್ವಲ್ಪ ಇಗ್ನೋರ್ ಮಾಡ್ತೀವಿ. ಸೊ ಆದಷ್ಟು ಮಕ್ಕಳುಗಳಿಗೆ ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸ್, ಎಳನೀರು, ನೀರು, ಜ್ಯೂಸಸ್ ಹೆಚ್ಚಾಗಿ ಕೊಡಿ. ಡಾಕ್ಟರ್ ನನಗೆ ಏನು ಹೇಳಿದಂದರೆ, of course you can take to travel, you can travel with toddler, not an issue, but ನೀವು ಅವರು ಸಾಲಿಡ್ ಫುಡ್ ತಿಂದೇ ಇದ್ದರೂ ಪರವಾಗಿಲ್ಲ ಟ್ರಾವೆಲಿಂಗಲ್ಲಿ, ನೋ ಪ್ರಾಬ್ಲಮ್, ಬಟ್ ಲಿಕ್ವಿಡ್ ಕಮ್ಮಿ ಆಗಬಾರ್ದು. ಸ್ಪೆಷಲಿ ವೈರಲ್ ಇನ್ಫೆಕ್ಷನ್ ಬಂದಾಗೂ ಸಹ ಸಾಲಿಡ್ ಫುಡ್ ಅವ್ರು ಇಂಟೇಕ್ ಮಾಡದೇ ಇದ್ದರೂ ಪರವಾಗಿಲ್ಲ, ಬಟ್ ಲಿಕ್ವಿಡ್ನ ನೀವು ಯಾವತ್ತೂ ಕಮ್ಮಿ ಮಾಡಬೇಡಿ. If you do that, ಅವ್ರು ಹೇಳಿದ್ರಲ್ಲ ವಾರ್ನಿಂಗ್ ಸೈನ್ಸ್, ಅಡ್ಮಿಟ್ ಮಾಡಬೇಕಾಗತ್ತೆ ಅಂತ ನಮಗೊಂದು ಕೆಲವು ಲಿಸ್ಟ್ ಬರೆದು ಕೊಟ್ಟಿದ್ರು. ಸೊ ಇದೆಲ್ಲ ಮಾಡಬೇಕಾಗತ್ತೆ, ಅಂದರೆ ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಬರುತ್ತೆ ಅಂತ ಹೇಳಿಕೊಟ್ಟಿದ್ರು. ಸೊ ಅದನ್ನೇ ನಾನು ನಿಮಗಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನೀವು ನಿಮ್ಮ ಮಕ್ಕಳ ಜೊತೆ ಟ್ರಾವೆಲ್ ಮಾಡುವಾಗ ಡಿಹೈಡ್ರೇಷನ್ ಬಗ್ಗೆ ತುಂಬ ತುಂಬ ಕೇರ್ಫುಲ್ ಆಗಿರಿ. ನೀವಾಗಲಿ ನಿಮ್ಮ ಮಕ್ಕಳುಗಳಾಗಲಿ, ಸ್ಪೆಷಲಿ Kids ಗಳ ಬಗ್ಗೆ. ಯಾಕಂದರೆ ನಮಗಾದರೆ ಓಕೆ, ನಾವು ಅವೇರ್ನೆಸ್ಸಿಂದನಾದರೂ ನೀರು ಕುಡಿತೀವಿ, ಎಳ್ನೀರು ಕಂಡ ತಕ್ಷಣ ಓಕೆ ಎಳ್ನೀರು ಕುಡಿಯೋಣ ಅಂತ ಕುಡಿತೀವಿ. ಬಟ್ ಮಕ್ಕಳುಗಳಿಗೆ they were in their own world, ಅವ್ರಿಗೆ ಅದ್ರ ಬಗ್ಗೆ ಏನೂ ಕೇರ್ ಇರೋಲ್ಲ. ಬಟ್ ನಾವು ಅದ್ರ ಬಗ್ಗೆ ಕೇರ್ ಮಾಡಬೇಕಾಗತ್ತೆ. ಸೊ ನಾನು ಮಾಡಿರೋ ಈ ಕೆಲವು ಮಿಸ್ಟೇಕ್ಸ್ಗಳನ್ನ ನೀವು ನಿಮ್ಮ ಮಕ್ಕಳ ವಿಷಯದಲ್ಲಿ ಮಾಡಬೇಡಿ. ಈ 2 ಇಯರ್ಸಲ್ಲಿ ನನ್ನ ಮಕ್ಕಳಿಗೆ ಇಷ್ಟು ಸಿವಿಯರಾಗಿ ವೈರಲ್ ಇನ್ಫೆಕ್ಷನ್ ಆಗೋದು, ಕೆಮ್ಮು ನೆಗಡಿ ಬರೋದು ನಾನಂತೂ ನಾನು ನೋಡಿರಲಿಲ್ಲ. So I was so tensed for those 10 to 12 days. ಆ ಸಿಚುವೇಶನ್ ನಿಮಗೆ ಬರೋದು ಬೇಡ. ಸೊ ದಯವಿಟ್ಟು ನಿಮ್ಮ ಮಕ್ಕಳ ವಿಷಯದಲ್ಲಿ ಗಮನ ವಹಿಸಿ. ಸೊ ಇದಾಗಿತ್ತು ಇವತ್ತಿನ Vlog. ಸಣ್ಣ ಇನ್ಫಾರ್ಮೇಷನ್ ಎಲ್ಲ ಮದರ್ಸ್ಗೆ, ಎಲ್ಲ ಟಾಡ್ಲರ್ ಏಜ್ ಮಕ್ಕಳಿಗಲ್ಲಿರೋ ಮದರ್ಸ್ಗೆ. So thank you so much for watching my video. Definitely I will be coming with a different different unique content from next week on. So ಇನ್ನೊಂದು ಒಂದು ದೊಡ್ಡ ಅಪ್ಡೇಟ್ಸ್ ನಿಮಗೆಲ್ಲ ನಾನು ಕೊಡಬೇಕು. ಡೆಫಿನೆಟ್ಲಿ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ. ಈ ವಿಡಿಯೋ ಇಲ್ಲ ಅಂದರೆ ತುಂಬ ಉದ್ದ ಆಗಿಬಿಡುತ್ತೆ. ಸೊ ಡೆಫಿನೆಟ್ಲಿ ನಾನು ನೆಕ್ಸ್ಟ್ ವಿಡಿಯೋನ ನಿಮಗೆ ಎಕ್ಸೈಟಿಂಗ್ ಇರೋ ಅಪ್ಡೇಟ್ಸ್ ಜೊತೆಗೆ ಬರ್ತೀನಿ. Again I am telling you, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, like, share and hit like, share and subscribe. Thank you so much. Bye bye. See you in my next vlog.